ಹಾಯ್ ಹಲೋ ನಮಸ್ಕಾರ. ನಾನು ಚೆನ್ನಾಗಿದ್ದೇನೆ, ನೀವು ಕೂಡ ಚೆನ್ನಾಗಿದ್ದೀರಿ ವೀಕ್ಷಕರೇ ಅಂದ್ಕೊಳ್ತೇನೆ. ಇವತ್ತು ನಾನು ಒಂದು ಹಾಡನ್ನು ಹಾಡಬೇಕಂತೇಳಿ ಅಂದ್ಕೊಂಡಿದ್ದೇನೆ. ನನಗೇನಾಯಿತು ಅಂತ ಹೇಳಿದರೆ, ಈಗ ಒಂದು ಎರಡು ಮೂರು ದಿನ ಆಯಿತು ಲಾಂಗ್ ವಿಡಿಯೋಗಳು ಹಾಕಲಿಕ್ಕೆ ಆಗಲಿಲ್ಲ. ಮತ್ತು ಬೇರೆ ಬೇರೆ ಸ್ವಲ್ಪ ಬ್ಯುಸಿಯಲ್ಲಿ ಉಳಿದ್ಬಿಟ್ಟೆ. ಇನ್ನು ಇದ್ರ ನಂತರ ಲಾಂಗ್ ವಿಡಿಯೋಗಳು ಹಾಕಬೇಕು ಅನ್ನೋ ಒಂದು ಆಲೋಚನೆ ಮಾಡಿದ್ದೇನೆ. ಆದರೆ ನಾನೇನು ಮಾಡ್ತಾಯಿದ್ದೇನೆ ಅಂದರೆ, ದಿನಕ್ಕೆ ಮೂರು ವಿಡಿಯೋನೂ ಹಾಕ್ತಿದ್ದೆ ನಾನು. ಶಾರ್ಟ್ಕಟ್ ವಿಡಿಯೋಗಳಾದರೆ ಮೂರು ವಿಡಿಯೋಗಳು ಹಾಕ್ತಿದ್ದೆ, ಸ್ವಲ್ಪ ಲಾಂಗ್ ಇದ್ದರೆ ಎರಡಾದರೂ ಹಾಕ್ತಿದ್ದೆ ಬೆಳಗ್ಗೆ ಮತ್ತು ಸಂಜೆ. ವೀಕ್ಷಕರು ನನ್ನನ್ನು ಚೆನ್ನಾಗಿ ನೋಡ್ತಾ ಇದ್ದಾರೆ. ಮತ್ತೇನಂತ ಹೇಳಿದರೆ, ನನಗೆ ಈ ಒಂದು ಯೂಟ್ಯೂಬ್ ಚಾನಲ್ ಮಾಡಿದಾಗಿಂದ ನನಗೆ ಈ ಒಂದು ಯೂಟ್ಯೂಬ್ ಚಾನಲಲ್ಲಿರುವಂತಹ ವೀಕ್ಷಕರೆಲ್ಲರೂ ನನಗೆ ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ. ಮತ್ತು ನನಗೆ ಬೆಣ್ಣೆ ಕೃಷ್ಣ ಅಮ್ಮನೂ ಸಹ ತುಂಬ ನನಗೆ ಸಪೋರ್ಟ್ ಮಾಡಿದ್ದಾರೆ. ಅವರಿಂದನೇ ನಾನು ಈ ಒಂದು ಯೂಟ್ಯೂಬನ್ನು ಮುಂದುವರ್ಸ್ಕೊಂಡು ಹೋಗಲಿಕ್ಕೆ ನನಗೆ ಒಳ್ಳೆಯ ಅವಕಾಶ ಆಯಿತು. ಅವರ ಜೊತೆಯಲ್ಲಿ ಮತ್ತೊಬ್ಬರನ್ನು ನನಗೆ ಪರಿಚಯ ಮಾಡಿಕೊಟ್ಟಿದ್ದಾರೆ. ನಾನು ಹೇಳಿದ್ದೇನಲ್ಲ, ಒಂದು ಸಾವಿರ ಸಬ್ಸ್ಕ್ರೈಬರ್ ಆದ ಮೇಲೆ ನಾನು ನನಗೆ ಸಪೋರ್ಟ್ ಮಾಡಿದವರು ಅವರು ಯಾರು, ಅವರು ಹೇಗೆ ಮಾಡಿದ್ರು ನನಗೆ ಅನ್ನೋದ್ರ ಬಗ್ಗೆ ಎಲ್ಲ ನಾನು ಹೇಳಬೇಕಂತೇಳಿ ಅಂದ್ಕೊಂಡಿದ್ದೇನೆ. ಅಲ್ಲಿಯವರೆಗೆ ನಾನು ಹೆಸರು ಹೇಳಬಾರ್ದು ಅಂದ್ಕೊಂಡಿದ್ದೇನೆ. ಆದರೂ ಸಹ ನನಗೆ ಅವರು ತುಂಬ ಇಬ್ಬರೂ ಸೇರಿ ನನಗೆ ತುಂಬ ಹೆಲ್ಪ್ ಮಾಡ್ತಾಯಿದ್ದಾರೆ. ಅವರು ನನಗೇನು ಹೇಳ್ತಿದ್ರು ಅಂದರೆ, ಮೊದಲನೇದಾಗಿ ಅವರು ಹೆಸರನ್ನು ನಾನು ಹೇಳ್ತಾ ಇಲ್ಲ, ಬೆಣ್ಣೆ ಕೃಷ್ಣ ಅಮ್ಮ ಅಷ್ಟು ಹೇಳಿದರೆ ಎಲ್ಲರಿಗೂ ಗೊತ್ತಾಗ್ತದೆ. ಅಂದರೆ ಬರೀ ಯೂಟ್ಯೂಬ್ ಚಾನಲ್ನಲ್ಲಿ ಅವರು ತುಂಬ ಬೆಳೆದು ಬಿಟ್ಟಿದ್ದಾರೆ. ನಮ್ಮ ಹತ್ರ ಅಷ್ಟು ಬೆಳೀಲಿಕ್ಕೆ ಆಗ್ತಾಯಿಲ್ಲ ಮತ್ತು ಅವ್ರ ಥರ ನಮಗೆ ಟ್ಯಾಲೆಂಟು ಇಲ್ಲ ಅಂದ್ಕೊಳ್ತೇನೆ ನಾನು. ಆದರೂ ಸಹ ನಮಗೆ ಒಂದು ಮಾರ್ಗದರ್ಶನವನ್ನು ಒಳ್ಳೆಯದಾಗಿ ಕೊಡ್ತಾ ಇದ್ದಾರೆ. ನೀವು ಲಾಂಗ್ ವಿಡಿಯೋಗಳು ಹಾಕಿ, ಬೇರೆ ಬೇರೆ ಡೆಕೋರೇಷನ್ಗಳು ತುಂಬ ಮಾಡಬೇಡಿ, ಸಿಂಪಲಾಗಿ ಹಾಕಿ, ನಿಮ್ಮನ್ನು ನೋಡ್ತಾರೆ ಎಲ್ಲರೂ. ನೀವು ಖಂಡಿತ ನೀವು ಮಾಡಿರುವಂಥ ಕೆಲಸಗಳು ನಿಜವಾಗಿ ಇದ್ದಿದ್ದಾದರೆ ಅದು ಯಾರಿಗಾದರೂ ಇಷ್ಟ ಆಗ್ತದೆ ಅನ್ನೋ ಮಾತುಗಳನ್ನು ನಮಗೆ ಹೇಳ್ತಿದ್ರು. ಅದು ಖಂಡಿತ ಹೌದು. ನಾವು ಏನು ಮಾಡಿದ್ದೇವೋ ಅದನ್ನೇ ನಾವು ಹಾಕಬೇಕನ್ನೋದು ಅವ್ರು ನಮ್ಗೆ ತೋರಿಸ್ಕೊಟ್ಟಿದ್ದಾರೆ. ಮತ್ತೇನಂತ ಹೇಳಿದರೆ, ನಾನು ಇದ್ರ ಹಿಂದೆ ಫಸ್ಟ್ ನನಗೆ ಅದು ಯೂಟ್ಯೂಬ್ ಚಾನಲ್ ಆನ್ ಮಾಡಿದಾಗ ನನಗೆ ಯಾವುದೇ ಒಂದು ವೀಡಿಯೋಗಳು ಹಾಕಬೇಕು, ಅಪ್ಲೈ ಮಾಡಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲಾಗಿತ್ತು. ಆ ಟೈಮಲ್ಲಿ ನಾನು ಏನು ಮಾಡಿಬಿಟ್ಟೆ ಅಂದರೆ, ಒಂದು ಎರಡು ಮೂರು ನಾಲ್ಕು ನಾಲ್ಕರಿಂದ ಐದು ವಿಡಿಯೋ ಬೇರೆ ವಿಡಿಯೋಗಳನ್ನು ಹಾಕಿದ್ದೆ. ಆದರೆ ನಾನು ಪ್ರೋಗ್ರಾಮಲ್ಲಿ ಇದ್ದೇನೆ, ಆದರೆ ನಾನು ಮಾಡಿದ ವಿಡಿಯೋ ಅಲ್ಲ, ನನ್ನ ಮೊಬೈಲಿಂದ ಬೇರೆಯವ್ರ ಮೊಬೈಲಿಂದ ಮಾಡಿರುವ ವಿಡಿಯೋಗಳನ್ನು ನಾನು ಹಾಕಿದ್ದೆ. ಅದನ್ನು ಕಡೆಗೆ ನಂತರ ನಾನೇನು ಮಾಡಿದೆ, ಡಿಲೀಟನ್ನು ಮಾಡಿ ಮತ್ತು ಬೇರೆ ವಿಡಿಯೋಗಳನ್ನು ನಾನು ಅಪ್ಲೋಡ್ ಮಾಡಿದ್ದೇನೆ ಅದರಲ್ಲಿ. ಹಾಗಾಗಿ ಯಾರೇ ಒಬ್ಬರು ಈ ವಿಡಿಯೋಗಳನ್ನು ಮಾಡುವಾಗ ಸ್ವಂತ ವಿಡಿಯೋಗಳನ್ನು ಮಾಡಿ, ಯಾರೋ ಕಳಿಸಿದ್ದಾಗಿರ್ಬೋದು ಅಥವಾ ಯಾರೋ ಹೇಳಿಕೊಟ್ಟಿದ್ದು ಅಥವಾ ಯಾರೋ ಇದು ಚೆನ್ನಾಗಿದೆ ನೀವು ಹಾಕಿರಿ ಇದು ಯೂಟ್ಯೂಬ್ ಚಾನಲ್ಗೆ ಅಂತ ಹೇಳಿದ ವಿಡಿಯೋಗಳನ್ನು ಯಾವತ್ತೂ ಹಾಕಬೇಡಿ. ಯಾಕಂದರೆ ಆ ವಿಡಿಯೋಗಳು ನಮಗೆ ಹೇಳ್ತಾ ಇದ್ದಿದ್ರು, ಇದನ್ನು ಪರಿಶೀಲನೆ ಮಾಡಿ ಈ ವಿಡಿಯೋಗಳ ಇದರ ಹಾಗೆ ಅದಕ್ಕೆ ಏನೇನು ಮಾನದಂಡಗಳು ಇರ್ತದೆ ಅಲ್ಲ, ಪ್ರತಿಯೊಂದಕ್ಕೂ ಮಾನದಂಡಗಳು ಇರ್ತದೆ, ಅದನ್ನು ಹಾಕ್ತೇವೆ ಅನ್ನೋದ್ರ ಬಗ್ಗೆ ನಮಗೆ ಒಂದು ಇನ್ಫಾರ್ಮೇಷನನ್ನು ಕೊಡ್ತಾ ಇರ್ತಾರೆ ಅವರು. ಹಾಗಾಗಿ ನಾನು ಆ ವಿಡಿಯೋಗಳನ್ನು ತೆಗೆದು ಬೇರೆ ವಿಡಿಯೋಗಳನ್ನು ಹಾಕಿದ್ದೇನೆ. ಇವಾಗ ನಾನೊಂದು ನನಗೆ ಬರುವಂಥ ಒಂದು ಸಣ್ಣ ಹಾಡನ್ನು ಹಾಡಬೇಕು ಅಂಥೇಳಿ ನಾನು ಈಗ ಈ ವಿಡಿಯೋದಲ್ಲಿ ಇಷ್ಟೊತ್ತು ಮಾತಾಡಿಕೊಂಡು ಇವಾಗ ನಾನು ಈ ಒಂದು ಹಾಡನ್ನು ಹಾಡ್ತೀನಿ. ಯಾಕಂದರೆ ಪ್ರತಿಯೊಂದು ರಂಗದಲ್ಲಿ ನಾನು ಇರುವಾಗ ನನಗೆ ನೆನಪು ಬಂದ ಸಮಯದಲ್ಲಿ ಈ ಮಾತುಗಳನ್ನು ಆಡಿದ ನಂತರ ಈ ಹಾಡುಗಳನ್ನು ಸಹ ನಾನು ಹಾಕ್ತೀನಿ. ಹಾಗೆ ಇದು ಸಹ ನನ್ನ ಒಂದು ಬಾಯಲ್ಲೇ ಬರುವಂಥ ಒಂದು ಹಾಡು. ಆ ಹಾಡನ್ನು ಹಾಕಿ ಹಾಡಬೇಕು ಅನ್ನೋದು ಒಂದು ನನಗೆ ಇಷ್ಟ ಇದ್ದಿತ್ತು. ಇದನ್ನು ತುಂಬ ಒಂದು ಇಪ್ಪತ್ತೈದು ಮೂವತ್ತು ವರ್ಷದಿಂದ ನಾನು ಹಾಡ್ಕೊಂಡು ಬಂದಿರುವಂಥ ಹಾಡು. ಆ ಹಾಡು ಸಹ ನಾನು ಹಾಡ್ತೇನೆ. ನೆನಪಾದಾಗ ಒಂದೊಂದು ಹಾಡುಗಳನ್ನು ಸಹ ನಾನು ಹಾಕ್ತಾ ಇರ್ತೀನಿ. ಹಿಮಗಿರಿಯ ಶೃಂಗ ದೇವನದಿ ಗಂಗಾ, ಹಿಮಗಿರಿಯ ಶೃಂಗ ದೇವನದಿ ಗಂಗಾ, ಮನದಲ್ಲಿ ಮೂಡಿಪ ಭಾವ ವಿನೂತನ ಅನುಪಮ ಉತ್ತುಂಗ, ಅನುಪಮ ಉತ್ತುಂಗ. ಹಿಮಗಿರಿಯ ಶೃಂಗ ದೇವನದಿ ಗಂಗಾ, ಹಿಮಗಿರಿಯ ಶೃಂಗ, ದಿವ್ಯ ಸನಾತನ ಸಂಸ್ಕೃತಿಗೆ ವೇದ ಪುರಾಣವೇ ಸಾಕ್ಷಿಗಳು. ದಿವ್ಯ ಸನಾತನ ಸಂಸ್ಕೃತಿಗೆ ವೇದ ಪುರಾಣವೇ ಸಾಕ್ಷಿಗಳು. ಅಂಜುವ ಎದೆಯಲ್ಲಿ ಮಂಜಿನ ಪಂಜನು ಉರಿಸುವ ಮಂಜಿನ ಮಹಲುಗಳು. ಅಂಜುವ ಎದೆಯಲ್ಲಿ ಮಂಜಿನ ಪಂಜನು ಉರಿಸುವ ಮಂಜಿನ ಮಹಲುಗಳು. ಹಿಮಗಿರಿಯ ಶೃಂಗ ದೇವನದಿ ಗಂಗಾ, ಹಿಮಗಿರಿಯ ಶೃಂಗ ದೇವನದಿ ಗಂಗಾ, ಮನದಲ್ಲಿ ಮೂಡಿಪ ಭಾವ ವಿನೂತನ ಅನುಪಮ ಉತ್ತುಂಗ, ಅನುಪಮ ಉತ್ತುಂಗ. ಸೋಲು ಗೆಲುವಿನ ಜೋಪಾನ ದುಡುಕದೆ ನಡೆ ನೀ ಜೋಪಾನ. ಸೋಲು ಗೆಲುವಿನ ಜೋಪಾನ ದುಡುಕದೆ ನಡೆ ನೀ ಜೋಪಾನ. ಮಾತೆಯಗಾಗಿ ಗೌರವ ರಕ್ಷಣೆ ಮುಡಿಪಾಗಿರಲೆಮ್ಮ ಪ್ರಾಣ. ಮಾತೆಯಗಾಗಿ ಗೌರವ ರಕ್ಷಣೆ ಮುಡಿಪಾಗಿರಲೆಮ್ಮ ಪ್ರಾಣ. ಹಿಮಗಿರಿಯ ಶೃಂಗ ದೇವನದಿ ಗಂಗಾ, ಹಿಮಗಿರಿಯ ಶೃಂಗ ದೇವನದಿ ಗಂಗಾ, ಮನದಲ್ಲಿ ಮೂಡಿಪ ಭಾವ ವಿನೂತನ ಅನುಪಮ ಉತ್ತುಂಗ, ಅನುಪಮ ಉತ್ತುಂಗ. ಮನದಲ್ಲಿ ಮೂಡಿಪ ಭಾವ ವಿನೂತನ ಅನುಪಮ ಉತ್ತುಂಗ, ಅನುಪಮ ಉತ್ತುಂಗ, ಹಿಮಗಿರಿಯ ಶೃಂಗ ದೇವನದಿ ಗಂಗಾ, ಹಿಮಗಿರಿಯ ಶೃಂಗ ದೇವನದಿ ಗಂಗಾ.